ಹಾಯ್ ಗಾಯ್ಸ್, ಎಲ್ರಿಗೂ ಶುಭ ಮುಂಜಾನೆ. ಇವತ್ತು ಭಾನುವಾರ. ಎಲ್ಗಪ್ಪ ಹೋಗ್ತಾ ಇದ್ದೀನಿ ಅಂದರೆ ಮುತ್ತತ್ತಿಗೆ. ಯಾರ್ಯಾರು ಅಂದರೆ ನಾನು, ನಮ್ಮ ಜಿಮ್ ಫ್ರೆಂಡ್ಸು. ಅಲ್ಲೊಂದು ಗೃಹ ಪ್ರವೇಶ ಇತ್ತು, ಹಾಗೆ ಜಿಮ್ ಸ್ನೇಹಿತರದು. ಹಾಗೆ ಜಿಮ್ ಅವರೆಲ್ಲ ಬೈಕಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಈಗ ಎಕ್ಸಾಕ್ಟಾಗಿ ಟೈಮ್ ಬಂದ್ಬಿಟ್ಟು 6:15. ಮೀಟಪ್ ಪಾಯಿಂಟ್ ಬಂದ್ಬಿಟ್ಟು ಜಿಮ್ ಹತ್ರ. ಬನ್ನಿ, ಮೀಟಪ್ ಪಾಯಿಂಟ್ ಹತ್ರ ಸಿಗೋಣ. ಗೈಸ್, ಇನ್ನು ಜಿಮ್ ಹತ್ರ ಬಂದುಬಿಟ್ಟ. ಯಾರ್ಯಾರು ಬಂದಿದ್ದಾರೆ ಅನ್ನೋ ಗೊತ್ತಿಲ್ಲ. ಒಂದು 6 ಜನ ಹೋಗೋ ಪ್ಲ್ಯಾನ್ ಇತ್ತು. 6 ಜನದಲ್ಲಿ ಯಾರು ಕಾಣಿಸ್ತಿಲ್ವಲ್ಲ ಗುರು. ಇರಿ ಗೈಸ್, ನೋಡೋಣ, ಫೋನ್ ಮಾಡ್ತೀನಿ. ನಾನೇ ಫಸ್ಟಾ. ನೋಡಿ ಇವರೇ ಮಂಜು, ಕತ್ರಗುಪ್ಪೆ ಮಂಜು, ಮಂಜು ಕತ್ರಗುಪ್ಪೆ ಮಂಜು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನೋಡ್ಕೊಳ್ಳಿ ಇವ್ರ ಮುಖನ. ನೋಡಿ ಗೈಸ್, 3 ಬೈಕು, ಒಂದು ಸ್ಕೂಟರು ಮತ್ತು ಇನ್ನೊಂದು ಅಪ್ಪಚ್ಚಿ ಬರ್ತಾಯಿದೆ ಹಿಂದೆ. ಟೋಟಲ್ಲು 3, 4, 5, 6 ಜನ, 7 ಜನ ಹೋಗ್ತಾಯಿದ್ದೀವಿ. ಇನ್ನೇನು ಕೆಂಗೇರಿ ಹತ್ರ ಬಂದ್ವಿ. ನಮ್ಮ ಲೊಕೇಶನ್ಗೆ ಟೋಟಲ್ 110 ಕಿಲೋಮೀಟ್ರ್ ಇದೆ ಗೈಸ್ ಮುತ್ತತ್ತಿಗೆ. ಗೈಸ್ ಫಾಗ್ ನೋಡಿ ಗೈಸ್, ಏನೂ ಕಾಣಿಸ್ತಾ ಇಲ್ಲ, ಏನೂ ಕಾಣಿಸ್ತಾ ಇಲ್ಲ ಗೈಸ್. ಬಿಡದಿ ಹತ್ರ ಇದ್ದೀವಿ. ಬಿಡದಿ ನೋಡಿ ಹೆಂಗಾಗಿದೆ, ಫುಲ್ಲು ಮಡಿಕೇರಿ ಮಡಿಕೇರಿ. ಗೈಸ್ ಒಂದೊಳ್ಳೆ ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೋಗ್ತಾ ಇದ್ದೀವಿ ಈಗ ಮುತ್ತತ್ತಿಗೆ. ಇನ್ನು 70 ಕಿಲೋಮೀಟ್ರು. ಗೈಸ್ ನೋಡಿ ಗೈಸ್, ಇವನು ನೆಟ್ಟಾಗಿ ಗಾಡಿನೇ ಓಡಿಸ್ತಾ ಇಲ್ಲ. ಅಯ್ಯೋ ಗಾಡಿ ನೀಟಾಗಿ ಓಡ್ಸಯ್ಯ, ಏನು ಗಾಡಿ ಯಾವನು ಹೇಳ್ಕೊಟ್ಟಿದ್ದು ನಿಮಗೆ ಓಡ್ಸೋಕ್ಕೆ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ನಿನ್ ಜನ್ಮಕ್ಕೆ ಹೋಗು.
ಯಾವನ್ ಗಾಡಿ ಹೇಳ್ಕೊಟ್ಟಿದ್ದು ಓಡ್ಸೋಕ್ಕೆ? ಗೈಸ್ ಹೇಗಿದೆ ನೋಡಿ, full mountain range, crazy crazy ಆಗಿದೆ ಮೌಂಟೇನ್ ರೇಂಜು. ಒಂದು ಸ್ವಲ್ಪ ಮಿಸ್ಟ್ ಇದೆ, ಇನ್ನೂ ಮಿಸ್ಟ್ ಕ್ಲಿಯರ್ ಆಗಿಲ್ಲ. ಮಿಸ್ಟ್ ಕ್ಲಿಯರ್ ಆಗಿದ್ರೆ ಒಳ್ಳೆ ಡ್ರೋನ್ ಶಾಟ್ ಹಾಕೋಬೋದಾಯಿತು. ಇವಾಗ ಡ್ರೋನ್ ತೆಗೆದ್ರೂ ಯೂಸ್ ಇಲ್ಲ, ಬರಲ್ಲ ಫುಟೇಜು. ಇನ್ನು 35 ಕಿಲೋಮೀಟ್ರ್ ಇದೆ ಅಷ್ಟೇ ಮುತ್ತತ್ತಿಗೆ. ಗೈಸ್ ಈ ಥರ ಲೈಫು ನಾವು ಬೈಕಲ್ಲಿ ಅಥವಾ ಹೊರಗಡೆ ಹುಡುಗರ ಜೊತೆ ಸುತ್ತಾಡೋದು ಸರ್ಟನ್ ಏಜ್ ತನಕ ಅಷ್ಟೇ. ಅದಾದಮೇಲೆ ಸುತ್ತಾಡ್ತಾರೆ ತುಂಬ ಜನ, ಆದರೆ ಪರಿಸ್ಥಿತಿ ಮನಸ್ಥಿತಿ ಹೆಂಗಿರುತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕೆ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಸುತ್ತಾಡ್ಬಿಡ್ಬೇಕು. ನೋಡಿ ಇದು ಫೆನ್ಸಿಂಗ್, ಎಲೆಕ್ಟ್ರಿಕ್ ಫೆನ್ಸಿಂಗ್ ಹಾಕಿದ್ದಾರೆ. ಇಲ್ಲಿಂದ ಫಾರೆಸ್ಟ್ ರೂಟ್ ಅನಿಸುತ್ತೆ, ಎಂಟ್ರಿ ಮಾಡಿ ಹೋಗ್ಬೇಕು ಅನಿಸುತ್ತೆ. ಹೋಗ್ಬೋದಲ್ವಾ ಗೈಸ್? ಚೆಕ್ ಪೋಸ್ಟ್ನ ಪಾಸ್ ಮಾಡಿ ಮುಂದೆ ಬಂದ್ವಿ. ಎಂಟ್ರಿ ಮಾಡೋದೇನಿಲ್ಲ, ಎಂಟ್ರಿ ಮಾಡಬೇಕು ಅಂದ್ಕೊಂಡೆ ನಾನು.
ಏ ಹ್ಞೂ ಬ್ರೋ ನೋಡಿದ್ದೆ. ಹ್ಞೂ ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲ. ಸಾಕಾಗಿದೆ ಗೈಸ್. ಸಂಗಮ ಮೇಕೆದಾಟು ನೋಡ್ದಂಗೆ ಇದೆ. ಫುಲ್ ಫಾರೆಸ್ಟ್ ನೋಡಿ, ಆ ಕಡೆ ಸೈಡು ಫುಲ್ ಫಾರೆಸ್ಟು. ಹೌದು ಬ್ರೋ, ನಾಗರ್ಬಾವಿ ಇದೇನಾ ಕೇಳಿ? ಅಲ್ಲ, ನಾಗರಬಾವಿ ಇದೇನಾ? ನಮಸ್ಕಾರ ಕಣ. ನೋಡಿ ಸಾಕದಾಗಿದೆ, ಕ್ರೇಜಿ. ಇಲ್ಲೆಲ್ಲ ಮಳೆ ಬಂದಾಗ ಬರಬೇಕು ಗೈಸ್. ಇಲ್ಲಿ ನೋಡಿ ಫುಲ್ ಇದೆಲ್ಲ ಸೇತುವೆ ಮಾಡಿದಾರಲ್ಲ, ನೀರು ತುಂಬಿರುತ್ತೆ ಇದೆಲ್ಲ. ಸಾಗರ್ ಬ್ರೋ ಹಿಂಗೆ ಮಾಡಿ, ಹಿಂಗೆ, ಹಾಂ ಹಿಂಗೆ ಮಾಡಿ, ಹಿಂಗೆ ಚೆನ್ನಾಗಿ ಬರುತ್ತೆ. ಇರೇ ಅವರಿಬ್ಬರು ಮುಂದೆ ಕಳ್ಸೋಣ ಬ್ರೋ, ಮುಂದೆ ಹೋಗಿ ಮುಂದೆ. ಏನಿದೆ ಬ್ರೋ ಅಲ್ಲ, ಸಖತ್ತು ಗಾಯ್ಸ್. ಓಯ್ ಜಿಂಕೆ ಜಿಂಕೆ ಬ್ರೋ, ಅಲ್ಲಿ ಜಿಂಕೆ
ಜಿಂಕ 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 ಜಿಂಕ.
ಬ್ರೋ, ಜಿಂಕೆ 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 ಜಿಂಕೆ. ವಿಡಿಯೋ ಮಾಡಿ ಬ್ರೋ. ಅಲ್ಲಿ ಅಲ್ಲಿ ಅಲ್ಲಿದೆ ನೋಡಿ, ಓಡಿಸ್ಬಿಡಿ. ನೋಡಿ ಜಿಂಕೆ ಅಲ್ಲಿ ಕಾಣಿಸ್ತಾ ಇದೆ ಜಿಂಕೆ ನಿಮಗೆ. ನೋಡಿ ಜಿಂಕೆ ಸಖತ್ತಾಗಿದೆ. ಅಟ್ಲೀಸ್ಟ್ ಜಿಂಕೆನಾದರೂ ಕಾಣಿಸ್ತು. ಇವಾಗ ನೆಕ್ಸ್ಟು ಆನೆಗಳು ಕಾಣಿಸ್ಬೇಕು ಗಾಯ್ಸ್. ಹೌದು, ಮುತ್ತತ್ತಿ ದೇವಸ್ಥಾನಕ್ಕೆ ದಾರಿ. ನೀರು ನೋಡಿ ಬ್ರೋ, ಏನು ಸಖತ್ತಾಗಿದೆ ಅಲ್ಲ. ಮಳೆ ಬಂದಾಗ ಹೇಳಿ, ಇಲ್ಲಿ ತನಕ ಹರಿತಾ ಇರುತ್ತೆ ಬ್ರೋ.